ಎಲ್ಲರಿಗೂ ನಮಸ್ಕಾರ. ಪ್ಲೇಟ್ನೊಳಗಿಂದ ಸರ್ವ್ ಮಾಡಿದ್ದ ರೆಸಿಪಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತಿರ್ಬೋದು, ಇದು ಒಂದು ಯಾವುದೋ ದಾಬಾ ಅಥವಾ ರೆಸ್ಟೋರೆಂಟ್ ಒಳಗಿಂದ ರೆಸಿಪಿ ಇರ್ಬೋದು ಅಂತ. ಹೌದ್ರಿ, ಇದು ನಮ್ಮ ದಾಬಾ ಒಳಗಿಂದನ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಇಷ್ಟು ದಿವಸ ತನಕ ಮನೆಯೊಳಗೆ ಮಾಡಿದ್ದು ತೋರಿಸ್ತೀನಿ, ಇವತ್ತು ನಮ್ಮ ದಾಬಾ ರೆಸ್ಟೋರೆಂಟ್ ಒಳಗೆ ಮಾಡಿದ ರೆಸಿಪಿ ತೋರಿಸ್ತೀನಿ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ನಾವು ಗೋಬೀಜ ಸಣ್ಣ ಕಟ್ ಮಾಡತ್ತಾರ ನೋಡ್ರಿ. ನಮ್ಮ ಭಟ್ರ ಭಾಳ ಫಾಸ್ಟ್ ಅದಾರ, ಕಟ್ ಮಾಡಕತ್ತಾರ ನೋಡ್ರಿ. ಇಷ್ಟು ಫಾಸ್ಟ್ ಅದಾರಲ್ಲ, ಅಷ್ಟು ಸಣ್ಣ ಕಟ್ ಮಾಡ್ತಾರೆ ಇವರು. ಸ್ಪೆಷಲ್ಲಾಗಿ ರೆಸ್ಟೋರೆಂಟ್ ಒಳಗೆ ಧಾಬಾ ಒಳಗೆ ಚೆಫ್ ಏನಿರ್ತಾರಲ್ಲ, ಭಾಳ ಹೈ ಕ್ವಾಲಿಫೈಡ್ ಎಕ್ಸ್ಪೀರಿಯನ್ಸ್ ಇರ್ತಾರೆ ರೀ. ಈಗ ಗೋಬಿ ಕಟ್ ಮಾಡ್ಯಾರ, ಆಮೇಲೆ ಈಗ ಗಜ್ರಿ ಕಟ್ ಮಾಡಕತ್ತಾರ ನೋಡ್ರಿ. ಹಿಂಗೆ ಸಣ್ಣ ಕಟ್ ಮಾಡಿ ಒಂದು ಸ್ಪೆಷಲ್ ರೆಸಿಪಿ ತೊಗೊಂಬರತ್ತೀರಿ. ಈಗ ಬೀನ್ಸ್ ಕಟ್ ಮಾಡತ್ತಾರ ನೋಡ್ರಿ. ಬೀನ್ಸ ಎಲ್ಲ ರೆಡಿ ಆದ ಕೂಡಲೇ ಅದಕ್ಕೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿದ್ದ ಅದಕ್ಕೆ ಸೇರಿಸಿಬಿಟ್ಟಾರ ನೋಡ್ರಿ. ಮ್ಯಾಲ ಎಲ್ಲ ಕಟ್ ಮಾಡಿ ಇಟ್ಟಿರ್ತಾರೆ ಅವ್ರು, ಸೇರಿಸಿಬಿಟ್ಟಾರ. ಈಗೆಲ್ಲ ಒಂದು ಬುಟ್ ಸ್ಟೀಲ್ ಬುಟ್ಟಿಗೆ ಹಾಕಿ ಅದಕ್ಕೆ ಕಾರ್ನ್ಫ್ಲೋರ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು. ನೀವು ಅಕ್ಕಿ ಹಿಟ್ಟನ್ನು ಹಾಕ್ಬೋದು, ಬೇಡ ಅಂದ್ರೆ ಮೈದಾ ಹಿಟ್ಟನ್ನು ಹಾಕ್ಬೋದು ಅಂತೇಳಿ ಹೇಳ್ಯಾರ ಅವ್ರು. ಅದಕ್ಕೆ ಎಷ್ಟು ಬೇಕಷ್ಟ ಹಾಕಿ ಒಣದನ್ನ ಡ್ರೈ ಮಿಕ್ಸ್ ಮಾಡ್ಕೊಳಕತ್ತಾರ ನೋಡ್ರಿ. ಡ್ರೈ ಮಿಕ್ಸ ನೋಡ್ರಿ, ಎಷ್ಟು ಭಾರ ಹಾಕಿ ಅದನ್ನು ಕರೆಕ್ಟಾಗಿ ಆ ವೆಜಿಟೇಬಲ್ಸ್ಗೆ ಅದು ಸೆಟ್ ಆಗುವಂಗೆ ಮೆದ್ದಿ ಮೆದ್ದಿ ಮಿಕ್ಸ್ ಮಾಡಕತ್ತಾರೆ. ಸ್ವಲ್ಪ ನೀರು ಚಿಮುಕ್ಸಿ ಮತ್ತೆ ಮಿಕ್ಸ್ ಮಾಡಕತ್ತಾರೆ ನೋಡ್ರಿ. ನೀವು ನೋಡ್ತಿರ್ಬೋದು, ನಾವು ಆ ಮನೆಯೊಳಗನ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಕ್ಲೀನಾಗಿ ಮೇಂಟೈನ್ ಮಾಡ್ತೀವಿ. ಅವರ ಗಡಬಡಿಯೊಳಗೆ ಮಾಡ್ತಿರ್ತಾರೆ. ಯಾಕಂದ್ರೆ ಅಲ್ಲಿ ಇಲ್ಲಿ ಸ್ವಲ್ಪ ಹಿಟ್ಟು ಸಿಡ್ದೈತಿ, ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಕಸ್ಟಮರ್ಗೆ ಸರ್ವಿಸ್ ಕೊಡ್ಬೇಕಾಗಿರ್ತೈತಿ, ಅದ್ರ ಸಲುವಾಗಿ ಅವರ ಫಾಸ್ಟ್ ಮಾಡ್ತಿರ್ತಾರೆ. ಈಗ ಅದನ್ನು ಕರೆಕ್ಟಾಗಿ ನಾದ್ಕೊಂಡು ರೆಡಿ ಮಾಡ್ಕೊಂಡಾರ್ರಿ. ಗಟ್ಟಿ ಅದಕ್ಕೆ ನಾದ್ಯಾರ ಅದನ್ನು. ಈಗ ಎಣ್ಣೆ ಕಡಾಯಿ ಒಳಗೆ ಕಾದದ್ದೈತಿ, ಅದನ್ನು ಸ್ವಲ್ಪ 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 ಉದ್ದುದ್ದ ಉಂಡೆ ಮಾಡಿ ಬಿಡಾಕತ್ತಾರ ನೋಡ್ರಿ. ಹಿಂಗೆ ಉಂಡೆ ಮಾಡಿ ಅದನ್ನು ಲೋ ಫ್ಲೇಮ್ ಒಳಗೆ ಭಾಳ ತನಕ ಬೇಯಿಸ್ತಾರೆ ರೀ. ಅಂದ್ರೆ ಕರೆಕ್ಟಾಗಿ ಒಳಗೆ ಹಸಿ ಬಿಸಿ ಉಳ್ಯಾನಿಲ್ದ ಅವ ಕರೆಕ್ಟಾಗಿ ಬೆಂದ ಬರ್ತಾವೆ ರೀ. ಹಿಂಗೆ ಬೇಯಿಸಿದ್ರಂದ್ರೆ ನಾವು ಮಾಡೋ ರೆಸಿಪಿ ಏನೈತಲ್ಲ ಭಾಳ ಪರ್ಫೆಕ್ಟಾಗಿ ಬರ್ತೈತಿ. ನೀವು ನೋಡ್ತಿರ್ಬೋದು ಉಂಡೆ ನೋಡ್ರಿ ಹೆಂಗೆ ಮಾಡಕತ್ತಾರ ಅವ್ರು.
ಪಟ್ಟಂತೆ ಮಾಡ್ತಾರೆ ರೀ. ಇದನ್ನು ಎರಡು ಮೂರು ಸಲ ಫ್ರೈ ಮಾಡ್ತಾರೆ ರೀ. ಎರಡು ಮೂರು ಸಲ ಫ್ರೈ ಮಾಡ್ರಂದ್ರೆ ಒಂದು ಅದಕ್ಕೆ ಬರ್ತೈತಿ. ಇದಕ್ಕೆ ಆರ್ಟಿಫಿಷಿಯಲ್ ಬಣ್ಣ ಯಾವುದೂ ಹಾಕಿಲ್ಲ, ನ್ಯಾಚುರಲ್ ಆಗಿ ಹಿಂಗೆ ಮಾಡ್ಬೇಕ್ರಿ. ಯಾಕಂದ್ರೆ ಈಗ ಬಣ್ಣ ಎಲ್ಲ ಹಾಕೋದು ಆಮೇಲೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದರ ಸಲುವಾಗಿ ಯಾವುದೇ ಬಣ್ಣ ಇದಕ್ಕೆ ನಾವು ಬಳಸಿಲ್ಲ, ನ್ಯಾಚುರಲ್ ಆಗಿ ಹಂಗೆ ನಾವು ಮಾಡಿ ತೋರ್ಸಾಕತ್ತಿದ್ದೀವಿ. ಆದಷ್ಟು ಬಣ್ಣ ಅವಾಯ್ಡ್ ಮಾಡಿರಿ. ಬಣ್ಣ ಚಂದ ಕಾಣ್ತೈತಿ, ಆದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಈಗ ನೋಡ್ರಿ, ಎಲ್ಲ ಕರೆಕ್ಟಾಗಿ ರೆಡಿ ಆಗ್ಯಾವ. ಈಗ ನಾವೊಂದು ಬೌಲ್ಗೆ ಅದನ್ನು ಶಿಫ್ಟ್ ಮಾಡ್ಕೊಳಕತ್ತಿದ್ದೀವಿ. ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು ಇದ್ಯಾವುದೋ ಮಂಚೂರಿಯನ್ ರೆಸಿಪಿ ಐತಿ ಅಂತೇಳಿ. ಹೌದ್ರಿ, ಇದು Veg Manchurian Recipe ಇವತ್ತು ನಾವು ರೆಡಿ ಮಾಡಿದವ್ರಿ. ಈಗ ಅವು ಫ್ರೈ ಆದ ಕೂಡಲೇ ಅದಕ್ಕೆ ಒಗ್ಗರಣೆ ಕಾರ್ಯಕ್ರಮ ನೋಡ್ರಿ. ಇಲ್ಲಿ ಒಂದು ಫ್ರೈ ಪ್ಯಾನ್ ಒಳಗೆ ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸು ಸಣ್ಣ ಕಟ್ ಮಾಡಿ ಅದನ್ನು ಹಾಕಕತ್ತಾರ್ರಿ. ಹಾಕಿ ಅದನ್ನು ನಿಧಾನಕ್ಕೆ ಒಂದು ಸ್ವಲ್ಪ ಬಾಳೋ ತನಕ ಬೇಯಿಸ್ತಾರ್ರಿ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಷ್ಟು ಬೇಯ್ತಾವಲ್ಲ ಅಷ್ಟು ಚಲೋ. ಹಿಂಗೆ ಫ್ರೈ ಮಾಡಿದ ನಂತರ ಅದಕ್ಕೆ ಒಂದೊಂದು ಒಂದೊಂದು ಇಂಗ್ರೀಡಿಯೆಂಟ್ಸ ಆ್ಯಡ್ ಮಾಡ್ಕೊತ ಹೋಗ್ತಾರ್ರಿ. ಈಗ ನಾವು ಒಂದು ಬಟ್ಲ್ ಆಗುವಷ್ಟು ನೀರು ಹಾಕ್ಯಾರ ನೋಡ್ರಿ. ಅದಾದ ಕೂಡಲೇ ರೆಡ್ ಚಿಲ್ಲಿ ಸಾಸ್ ಪ್ರಮಾಣ ನೋಡ್ಕೊಂಡು ಹಾಕ್ತಾರ ಅವ್ರು. ಆಮೇಲೆ green chilli sauce, green chilli sauce ಆದ ಕೂಡಲೇ ಸೋಯಾ ಸಾಸ್ ಹಾಕಿದ್ರು ನೋಡ್ರಿ. ಸೋಯಾ ಸಾಸ್ ಹಾಕಿದ್ರಂದ್ರೆ ಕಲರ್ ಸ್ವಲ್ಪ ಚೇಂಜ್ ಆಕತಿ. ಈಗ ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ ಪುಡಿ ಉದುರ್ಸ್ಯಾರ. ಆಮೇಲೆ ಟೊಮೆಟೊ ಸಾಸ, ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು, ಆಮೇಲೆ ಒಂದು ಚಿಟಿಕಿ ಸಕ್ಕರೆ ಹಾಕಿದ್ರು ನೋಡ್ರಿ. ಎಷ್ಟು ಹಾಕಿದ್ರೆ ಈ ಥರದ ಒಗ್ಗರಣೆ ಕಾರ್ಯಕ್ರಮ ದಿ ಎಂಡಿಗೆ ಬಂತಂತ ತಿಳಿಯೋದು. ಉಪ್ಪು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ಮತ್ತೆ ನೋಡ್ಕೊಂಡು ಹಾಕ್ತಾರೆ. ಹಿಂಗೆಲ್ಲ ಪದಾರ್ಥ ಸೇರಿಸಿ ಲಾಸ್ಟಿಗೆ ಅದೇನು ಮಂಚೂರಿಯನ್ ಮಾಡಿದ್ರಲ್ಲ, ವೆಜ್ ಮಂಚೂರಿಯನ್ ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ, ಅದನ್ನ ಇದಕ್ಕೆ ಸೇರಿಸಿಬಿಟ್ರು ನೋಡ್ರಿ. ಸೇರಿಸಿ ಈಗ ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ದ ಸ್ವಲ್ಪ ಸ್ಲರಿ ಮಾಡ್ಕೊಂಡಿದ್ರಿ. ಆ ಸ್ಲರಿನ ಇದಕ್ಕೆ ಸೇರಿಸಿಬಿಟ್ರು ನೋಡ್ರಿ. ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಉದುರ್ಸ್ಯಾರ. ಟಾಸ್ ಮಾಡಕತ್ತಾರ. ಭಾಳ ಚಂದ ಅಂದ್ರೆ ಭಾಳ ಚಂದ, ಅಷ್ಟು ಫ್ಲೇವರ್ ರುಚಿನೂ ಭಾಳ ಬೆಸ್ಟ್ ಆಗಿರ್ತೈತಿ. ಈಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಕತ್ತಾರ ನೋಡ್ರಿ. ಇಷ್ಟೆಲ್ಲ ಆಗ್ಬೇಕಾದ್ರೆ ಐದಾರು ನಿಮಿಷನೊಳಗೆ ಇದು ರೆಡಿ ಆಗಿಬಿಡ್ತೈತೆ ರೀ. ನೀವು ನಿಮ್ಮ ಮನೆಯೊಳಗೆ ಹೋಟೆಲ್ ಸ್ಟೈಲ್ ಒಳಗೆ ಹಿಂಗೆ ವೆಜ್ ಮಂಚೂರಿ ಮಾಡೋದ ಮರಿಬೇಡ್ರಿ. ಮತ್ತು ಈ ವಿಡಿಯೋ ಯಾರು ನೋಡಿ ನಮ್ಮ ಧಾಬಾಕ್ಕೆ ಬರ್ತಿರಲ್ಲ ಅವ್ರಿಗೆ ಐದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ರೀ. ನಮ್ಮ ಧಾಬಾ ಇರೋದು ಹುಕ್ಕೇರಿ ಒಳಗೆ ಘಟಪ್ರಭಾ ಗೋಕಾಕ್ ರೋಡಿಗೆ, ಆಮೇಲೆ ಎಚ್ ಪಿ ಪೆಟ್ರೋಲ್ ಪಂಪ್ ಪಕ್ಕದಾಗ. ಹೋಟೆಲ್ ಹೆಸರು Rajaruchi ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಹೇಳಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.